ನಮಸ್ಕಾರ, Suddi madhyānaಗೆ ಸ್ವಾಗತ. ನಾನು ತುಳಸಿ ಹರೀಶ್. ಇದೀಗ ಈ ಕ್ಷಣದ ಹೆಡ್ಲೈನ್ಸ್. ಮುಖ್ಯಮಂತ್ರಿ ಆರ್ನೂರ ಅರವತ್ತು ಕೆವಿ ಕರೆಂಟ್ ಮುಟ್ಟಿದ್ರೆ ಸುಟ್ಟು ಹೋಗ್ತಾರೆ. ಗಂಗೆ ಸ್ನಾನ ಮಾಡಿದ ಡಿಸಿಎಂ ಸಿದ್ದರಾಮಯ್ಯಗೆ ಮಗ್ಗುಲ ಮುಳ್ಳು, ಬಿಜೆಪಿ ಶಾಸಕ ಮುನಿರತ್ನ ಹೇಳಿಕೆ. ತನ್ನ ರಾಜಕೀಯ ಭವಿಷ್ಯ ಮುಗಿಯಿತು ಅಂತ ಕೆಲವರು ಭಾವಿಸಿದ್ದಾರೆ. ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ನೀಡುವ ಕೆಲಸ ಮಾಡುತ್ತಿದ್ದಾರೆ. ಸಂಸದನ ಮೇಲೆ ರೇವಣ್ಣ ಪರೋಕ್ಷ ದಾಳಿ. ಕಾಫಿ ಕೊಯ್ಲಿಗೆ ಕಾರ್ಮಿಕರನ್ನ ಸಾಗಿಸುತ್ತಿದ್ದ ವಾಹನ ಪಲ್ಟಿ, ಹದಿನಾಲ್ಕು ಮಂದಿಗೆ ಗಂಭೀರ ಗಾಯ. ಬಾಳುಪೇಟೆ ಸಮೀಪದ ನಿಡನೂರು ಬಳಿ ದುರ್ಘಟನೆ. ಹಾಡ ಹಗಲೇ ಸೋಲಾರ್ ಬೇಲಿಯ ಕಾಂಪೌಂಡ್ ಕೆಡವಿದ ಒಂಟಿ ಕಾಡಾನೆ. ಕಾಫಿ ತೋಟದೊಳಗೆ ಎಂಟ್ರಿ ಕೊಟ್ಟ ಬುದ್ಧಿವಂತ ಸಲಗದ ವಿಡಿಯೋ ಕ್ಯಾಮೆರಾದಲ್ಲಿ ಸೆರೆ. ಅರೆಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಘಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಮುಟ್ಟುವುದು ಸುಲಭ ಅಲ್ಲ, ಮುಟ್ಟಿದ್ರೆ ಕಾಂಗ್ರೆಸ್ಗೆ ಸಂಕಷ್ಟ ತಪ್ಪಿದ್ದಲ್ಲ ಎಂದು ಬಿಜೆಪಿ ಶಾಸಕ ಮುನಿರತ್ನ ಹೇಳಿದರು. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಹನ್ನೊಂದು ಕೆವಿ ಕರೆಂಟ್ ಅಲ್ಲ, ಅದು ಆರ್ನೂರ ಅರವತ್ತು ಕೆವಿ ಕರೆಂಟ್. ಅದನ್ನ ಮುಟ್ಟುವುದು ಅಷ್ಟು ಸುಲಭ ಅಲ್ಲ. ಅದನ್ನ ಮುಟ್ಟಿ ಗೆಲ್ಲುತ್ತೇವೆ, ಚಲಾವಣೆ ಆಗ್ತೀವಿ ಅಂದ್ಕೊಂಡ್ರೆ ಅದು ಭ್ರಮೆ. ಕಾಂಗ್ರೆಸ್ನಲ್ಲಿ ಕಣ್ಣಿಲ್ಲದ ಮೈತ್ರಿ ಇದೆ. ಅಂದು ಸಿಎಂ ಡಿಸಿಎಂ ಎರಡು ಪಕ್ಷದ ಮೈತ್ರಿಯಲ್ಲಿದ್ದ ಪರಿಸ್ಥಿತಿ ಇದೆ. ಇಂದು ಕುಮಾರಸ್ವಾಮಿ ಜಾಗದಲ್ಲಿ ಸಿದ್ದರಾಮಯ್ಯ ಇದ್ದಾರೆ, ಪರಮೇಶ್ವರ್ ಜಾಗದಲ್ಲಿ ಡಿಸಿಎಂ ಇದ್ದಾರೆ. ಡಿಸಿಎಂ ಅವರೇ ಸಿದ್ದರಾಮಯ್ಯಗೆ ಮಗ್ಗುಲ ಮುಳ್ಳು. ಸಿದ್ದರಾಮಯ್ಯ ಕಾಂಗ್ರೆಸ್ನಿಂದ ಆಚೆ ಹೋದ್ರೆ ಪರಿಣಾಮ ಏನಾಗುತ್ತದೆ ಅನ್ನುವುದು ಅವರ ನಾಯಕರಿಗೆ ಗೊತ್ತಿಲ್ಲ. ಅವರ ಜೊತೆ ಐದು ವರ್ಷ ಕೆಲಸ ಮಾಡಿದ್ದೇನೆ, ಅವರ ಒಡನಾಟ ಇಟ್ಟುಕೊಂಡಿದ್ದೇನೆ, ಅವರ ಮನಸ್ಥಿತಿ ಗೊತ್ತಿದೆ, ಅವರ ಶಕ್ತಿಯನ್ನು ನೋಡಿದ್ದೇನೆ ಎಂದರು.
ಸಿದ್ದರಾಮಯ್ಯ ಜೈಲಿಗೆ ಕಳಿಸಿದ್ರೆ ಸಿ ಎಂ ಆಗ್ಬೋದು ಆಗ್ಬೇಕು ಅಂತಲ್ಲ ಈ ತರ
ಸಿದ್ದರಾಮಯ್ಯನವ್ರು ಹಿಂಗೆ ಆಚೆ ಹೋದರೆ ಏನಾಗತ್ತೆ ಅನ್ನೋದು ಗೊತ್ತಿಲ್ಲ. ಸಿದ್ದರಾಮಯ್ಯನವ್ರೇನು ಲೆವೆನ್ ಕೆ ವಿ ಕರೆಂಟ್ ಅಲ್ಲ, ಅದು ಅದು six sixty K V A. ಅದನ್ನು ಮುಟ್ಟೋದಷ್ಟು ಸುಲಭ ಅಲ್ಲ. ಅದನ್ನು ಮುಟ್ಬಿಟ್ಟು ಗೆಲ್ತೀವಿ, ಚಲಾವಣೆ ಆಗ್ತೀವಿ ಅನ್ನೋ ಅಷ್ಟು ಆ ಭ್ರಮೆಯಲ್ಲಿದ್ದರೆ ಅದು ಭಾಳ ತಪ್ಪು.
ಪ್ರತಿಪಕ್ಷದವರನ್ನ
ಸಿದ್ದರಾಮಯ್ಯನವ್ರ ಜೊತೆ ನಾನು ಐದು ವರ್ಷ ಕೆಲಸ ಮಾಡಿದವನು, ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಟ್ಕೊಂಡವನು, ಸಿದ್ದರಾಮಯ್ಯನವ್ರ ಮನಸ್ಥಿತಿ ಗೊತ್ತಿರೋವನು, ಸಿದ್ದರಾಮಯ್ಯನವ್ರ ಶಕ್ತಿ ನೋಡಿರೋವನು. ಸಿದ್ದರಾಮಯ್ಯನವ್ರು ಇವತ್ತು ಒಂದು ಭಾಷಣದಲ್ಲಿ ಎರಡು ಗಂಟೆಗೆ ಬರ್ತಾರೆ ಅಂದರೆ ಆರು ಗಂಟೆಗೆ ಹೋದರೂ ಜನ ಕಾಯ್ತಾರೆ. ಆ ರೀತಿ ಯಾರಿದ್ದಾರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ? ಯಾರೂ ಇಲ್ಲ. ಐನೂರು ರೂಪಾಯಿ ಕೊಡಬೇಕು, ಜನ ತಂದು ಶೋ ತೋರಿಸ್ಬೇಕು, ಇದು ಅಲ್ಲಿರೋದು. ಸಿದ್ದರಾಮಯ್ಯನವ್ರು ಉಚಿತವಾಗಿ ಬರೋ ಜನ ಇರೋದು. ಸಿದ್ದರಾಮಯ್ಯನವ್ರು ಒಂದು ಕರೆಗೆ ಹತ್ತು ಲಕ್ಷ ಜನ ಸೇರ್ತಾರೆ, ಅದು ಸಿದ್ದರಾಮಯ್ಯನವ್ರ ಶಕ್ತಿ.
ಹಾಡು ಹೊಗಳ್ತಾ ಇದ್ದೀರಿ ಅವ್ರನ್ನ.
ಹೊಗಳ್ತಾ ಇಲ್ಲ. ಹಿಂದೆ ಏನು ಮೈತ್ರಿ ಇತ್ತಲ್ಲ, ನಾವು ಹದಿನೇಳು ಜನ ಬಂದ್ವಲ್ಲ, ಅದು ಕಣ್ಣಿಗೆ ಕಾಣ್ತಾ ಇತ್ತು. ಇವತ್ತು ಕಣ್ಣಿಗೆ ಕಾಣದೇ ಇರೋ ಮೈತ್ರಿ ಅಲ್ಲಿರೋದು, ಕಣ್ಣಿಗೆ ಕಾಣ್ತಾ ಇಲ್ಲ ಮೈತ್ರಿ ಅಲ್ಲಿ. ಆವತ್ತು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ, ಇವತ್ತು ಅದೇ ಸೇಮಲ್ಲಿ. ಕುಮಾರಸ್ವಾಮಿ ಅವ್ರ ಜಾಗದಲ್ಲಿ ಸಿದ್ದರಾಮಯ್ಯನವರು ಇದ್ದಾರೆ. ಆವತ್ತು ಪರಮೇಶ್ವರ್ ಜಾಗದಲ್ಲಿ ಇವತ್ತು ಉಪಮುಖ್ಯಮಂತ್ರಿ ಇದ್ದಾರೆ. ಏನು ವ್ಯತ್ಯಾಸ ಇಲ್ಲ. ಆವತ್ತು ಎರಡು ಪಕ್ಷದ ಮೈತ್ರಿ, ಇವತ್ತು ಒಂದೇ ಪಕ್ಷದಲ್ಲಿ ಮೈತ್ರಿ.
ಅಲ್ಲ, ಸಿದ್ದರಾಮಯ್ಯನವ್ರು ನೀವು ಇಷ್ಟು ಹೊಗಳ್ತಾ ಇರೋದು ನೋಡಿದ್ರೆ ಆ ಕಡೆಯಿಂದ ನಿಮ್ಗೇನಾದ್ರು ಫೋನ್ ಗೀನ್ ಬಂದಿದ್ಯಾ?
ಸಿದ್ದರಾಮಯ್ಯನವ್ರನ್ನ ಹೊಸದಾಗಿ ನೋಡಿ, ಸಿದ್ದರಾಮಯ್ಯನವ್ರ ಜೊತೆ ಒಡನಾಟ ಇಲ್ಲದೆ, ಸಿದ್ದರಾಮಯ್ಯನವರು ಪರಿಚಯ ಇಲ್ಲದೆ ಸಿದ್ದರಾಮಯ್ಯನವ್ರು ಹೊಗಳಿದ್ರೆ ಈ ಮಾತು ಹೇಳಬೇಕು. ನನ್ನ ಕೊನೆ ಉಸಿರಿರೋವರೆಗೂ ನಾನು ಭಾರತೀಯ ಜನತಾ ಪಾರ್ಟಿ, ಎರಡನೇ ಮಾತೇ ಇಲ್ಲ, ಅದು ಸ್ಪಷ್ಟ. ಸಿದ್ದರಾಮಯ್ಯನವ್ರ ಶಕ್ತಿ ಬಗ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ ನಾನು. ಅವ್ರನ್ನ ಇವರು ಮುಟ್ಟಿದ್ರೆ ಚುನಾವಣೆ ಬರುತ್ತೆ, ನಾವೆಲ್ಲ ಎಚ್ಚರಿಕೆಯಿಂದ ಒಗ್ಗಟ್ಟಾಗಬೇಕು ಅಂತ ಹೇಳ್ತಾ ಇದ್ದೀನಿ.
ಇದು ಮಗ್ಗಲ ಮುಳ್ಳಿಗೆ ಎಚ್ಚರಿಕೆ ಕೊಟ್ಟಂಗಿದೆ.
ಒಂದಂತೂ ಕ್ಲಿಯರ್, ಸಿದ್ದರಾಮಯ್ಯನವರಲ್ಲಿರೋವರೆಗೂ ಸಂಖ್ಯೆ ನೂರ ಮೂವತ್ತಾರು. ಸಿದ್ದರಾಮಯ್ಯನವ್ರು ಏನಾದರೂ ಒಂದು ಕಾಲಲ್ಲ ಒಂದು ಬೆರಳು ಆ ಕಡೆ ಇಟ್ಟರು ಶೂನ್ಯ. ಇದು ಸಿದ್ದರಾಮಯ್ಯನವ್ರನ್ನ ಹೊಗಳೋ ಅಂಥದ್ದಲ್ಲ. ಅಲ್ಲೇನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಒಗ್ಗಟ್ಟಾಗಿರಬೇಕು. ಚುನಾವಣೆ.
ಜನರು ಯಾರಿಗಾದರೂ ಓಟು ನೀಡಲಿ, ಆದರೆ ಊರುಗಳನ್ನ ನೆಮ್ಮದಿಯಿಂದಿರಲು ಬಿಡಿ ಎಂದು ಶಾಸಕ ಎಚ್ ಡಿ ರೇವಣ್ಣ ಹೇಳಿದ್ದಾರೆ. ಹೊಳೆನರಸೀಪುರ ಜೆಡಿಎಸ್ ಶಾಸಕ ಎಚ್ ಡಿ ರೇವಣ್ಣ ಮತ್ತು ಜಿಲ್ಲೆಯ ಕಾಂಗ್ರೆಸ್ ಸಂಸದ ಶ್ರೇಯಸ್ ಪಟೇಲ್ ನಡುವೆ ತೆರೆಮರೆಯ ಕಾಳಗ ಮುಂದುವರೆದಿದೆ. ಹೊಳೆನರಸೀಪುರ ತಾಲೂಕಿನ ಕಾಮಸಮುದ್ರದಲ್ಲಿ ಮಾವಿನಕೆರೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದ ರೇವಣ್ಣ ಸಂಸದನ ಮೇಲೆ ಪರೋಕ್ಷ ದಾಳಿ ನಡೆಸಿದರು. ಮೂವತ್ತು ವರ್ಷಗಳಿಂದ ಶಾಸಕನಾಗಿರುವ ತನ್ನ ರಾಜಕೀಯ ಭವಿಷ್ಯ ಮುಗಿಯಿತು ಅಂತ ಕೆಲವರು ಭಾವಿಸಿ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ನೀಡುವ ಕೆಲಸ ಮಾಡ್ತಿದ್ದಾರೆ. ಆದರೆ ಪಕ್ಷದ ಕಾರ್ಯಕರ್ತರು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದರು.
ಇಲ್ಲಿ ತಮ್ಮ ಕೂತವ್ರೆ, ಬಸವನಹಳ್ಳಿ ಊರೊಳಗೆ ಹೆಂಗಿತ್ತು, ಊರೊಳಗಡೆ ಹೋಗಕ್ಕಾಗದ ನಲವತ್ತೈದು ಮನೆ. ಈಗ ಕಾಮಸಮುದ್ರ ಇಲ್ಲಿ ಕೂತವ್ರೆ, ಐದೈದು ಲಕ್ಷ ರೂಪಾಯಿ ಮನೆ ಕೊಡಿಸ್ತೇವೆ. ದನಿನ ಕೊಟ್ಟಿಗೆ ಎಷ್ಟು ಕಾಯ ಮಾಡ್ ಕಾಮಸಮುದ್ರದಲ್ಲಿ ಎಷ್ಟು ದೇವಸ್ಥಾನ ಕಟ್ಟಿರೋದು ನಾನು. ಒಟ್ಟಪಾಳ್ಯದಲ್ಲಿ ದೇವಸ್ಥಾನ, ಕಾಮಸಮುದ್ರದಲ್ಲಿ ದೇವಸ್ಥಾನ, ಕೃಷ್ಣ ಒಂದು ಸುಮಾರು ಮುನ್ನೂರಿಂದ ನಾನೂರು ದೇವಸ್ಥಾನ ಕಟ್ಟಿದ್ದೀನಿ. ಇರ್ಲಿ, ಅದು ಯಾರು ಏನು ಹೆದರಬೇಕಾಗಿಲ್ಲ. ಏನಿದೆ ಮುಗಿದೋಗುತ್ತೆ. ರೇವಣ್ಣ ಮುಗಿಸ್ತೀವಿ ಅಂತ ಯಾರು ತಿಳ್ಕೊಂಡಿದ್ರೆ ಅದು ಕನಸು ಅಂತ ತಿಳ್ಕೋಬೇಕಾಗ್ತದೆ. ನಾನು ಇಲ್ಲಿವರೆಗೆ ಊರೂರಲ್ಲಿ ಹೊರಸಾಡಕ್ ಹೋಗಿರ್ಲಿಲ್ಲ. ಇವತ್ತು ಬೇಕು ಅಂತಾನೆ ನಾನು ಸಭೆ ಬಂದೆ. ನಾನು ಯಾವ್ದು ನಾಟಕ ಪಡಬೇಕು ಅಂತ ಇರಲಿಲ್ಲ. ಆದ್ರೆ ನಮ್ಮ ಊರೆಲ್ಲ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಇವತ್ತು ಕಿಟ್ಟಿ ಬಂದಿದ್ದೀನಿ. ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ. ಯಾರು ನಮ್ಮ ಕಾರ್ಯಕರ್ತರಿಗೆ ಒಂಚೂರು ನೋವು ಕೊಟ್ರೆ ನಾನು ಅದನ್ನ ಬೇರೆ ತರ ನಮ್ಮ ಇಲ್ಲಿ ನ್ಯಾಯವಾಗಿ ಇರಬೇಕು. ಓಟ್ ಯಾರಿಗಾರು ಹಾಕಿಳಿದ್ರೆ ಸಂಬಂಧ ಇಲ್ಲ, ಊರು ನೆಮ್ಮದಿ ಆಗಿರ್ಬೇಕಷ್ಟೇ ನನಗೆ. ಇಲ್ಲಿ ತಮ್ಮ ಕೂತವ್ರೆ, ಬಸವನಹಳ್ಳಿ ಊರೊಳಗೆ ಹೆಂಗಿತ್ತು, ಊರೊಳಗಡೆ ಹೋಗಕ್ಕಾಗದ ನಲವತ್ತೈದು ಮನೆ. ಈಗ ಕಾಮಸಮುದ್ರ ಇಲ್ಲಿ ಕೂತವ್ರೆ, ಐದೈದು ಲಕ್ಷ ರೂಪಾಯಿ ಬರೇ ಕೊಡಿಸ್ತೇವೆ. ದನಿನ ಕೊಟ್ಟಿಗೆ ಎಷ್ಟು ಕಾಯ ಮಾಡ್ ಕಾಮಸಮುದ್ರದಲ್ಲಿ ಎಷ್ಟು ದೇವಸ್ಥಾನ ಕಟ್ಟರು ನಾನು. ಒಟ್ಟಪಾಳ್ಯದಲ್ಲಿ ದೇವಸ್ಥಾನ, ಕಾಮಸಮುದ್ರದಲ್ಲಿ ದೇವಸ್ಥಾನ, ಕೃಷ್ಣ ಒಂದು ಸುಮಾರು ಮುನ್ನೂರಿಂದ ನಾನೂರು ದೇವಸ್ಥಾನ ಕಟ್ಟಿದ್ದೀನಿ. ಇರ್ಲಿ, ಅದು ಯಾರು ಏನು ಹೆದರ್ಬೇಕಾಗಿಲ್ಲ. ಏನಿದೆ ಮುಗಿದೋಗುತ್ತೆ. ರೇವಣ್ಣ ಮುಗಿಸ್ತೀವಿ ಅಂತ ಯಾರು ತಿಳ್ಕೊಂಡಿದ್ರೆ ಅದು ಅವ್ರ ಕನಸು ಅಂತ ತಿಳ್ಕೋಬೇಕಾಗ್ತದೆ. ನಾನು ಇಲ್ಲಿವರೆಗೆ ಊರೂರಲ್ಲಿ ಹೊಡ್ಸಾಡಕ್ ಹೋಗಿರ್ಲಿಲ್ಲ. ಇವತ್ತು ಬೇಕು ಅಂತಾನೆ ನಾನು ಸಭೆ ಬಂದೆ. ನಾನು ಯಾವ್ದು ನಾಟಕ ಪಡಬೇಕು ಅಂತ ಇರಲಿಲ್ಲ. ಆದ್ರೆ ನಮ್ಮ ಊರನ್ನ ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಇವತ್ತು ಕಿಟ್ಟಿ ಬಂದಿದ್ದೀನಿ. ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ. ಯಾರು ನಮ್ಮ ಕಾರ್ಯಕರ್ತರಿಗೆ ಒಂಚೂರು ನೋವು ಕೊಟ್ರೆ ನಾನು ಅದನ್ನ ಬೇರೆ ತರ ನಮ್ಮ ಇಲ್ಲಿ ನ್ಯಾಯವಾಗಿ ಇರಬೇಕು. ಓಟ್ ಯಾರಿಗಾರು ಹಾಕಿಳಿದ್ರೆ ಸಂಬಂಧ ಇಲ್ಲ, ಊರು ನೆಮ್ಮದಿ ಆಗಿರ್ಬೇಕಷ್ಟೇ ನನಗೆ.
ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿಂದು ಮುಂಜಾನೆ ನಡೆದ ಅಪಘಾತದಲ್ಲಿ ಹಲವು ಕೂಲಿ ಕಾರ್ಮಿಕರು ಗಾಯಗೊಂಡಿರುವ ಘಟನೆ ನಡೆದಿದೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಸಮೀಪದ ನಿಡನೂರು ಬಳಿ ದುರ್ಘಟನೆ ಸಂಭವಿಸಿದ್ದು ನಾಲ್ವರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದೆ. ತಮಿಳುನಾಡಿನ ಸೇಲಂನಿಂದ ಮಡಿಕೇರಿ ಜಿಲ್ಲೆಯ ಶನಿವಾರ ಸಂತೆಯ ಬಳಿಯ ಕಾಫಿ ಎಸ್ಟೇಟ್ಯೊಂದಕ್ಕೆ ಕಾಫಿಯನ್ನ ಕೊಯ್ಲಿಗೆ ಬರುತ್ತಿದ್ದಾಗ ದುರ್ಘಟನೆ ನಡೆದಿದೆ. ಟಾಟಾ ವಿಂಗರ್ ವಾಹನದಲ್ಲಿ ಸುಮಾರು ಒಂದು ಪುಟ್ಟ ಮಗು ಸೇರಿದಂತೆ ಹದಿನಾಲ್ಕು ಜನ ಕೂಲಿ ಕಾರ್ಮಿಕರು ಪ್ರಯಾಣಿಸುತ್ತಿದ್ದರು. ವೇಗವಾಗಿ ಬರುತ್ತಿದ್ದಾಗ ಚಾಲಕನ ನಿಯಂತ್ರಣ ಕಳೆದುಕೊಂಡ ವಾಹನ ರಸ್ತೆ ಬದಿಗೆ ಪಲ್ಟಿಯಾಗಿ ಬಿದ್ದಿದೆ. ಅಪಘಾತ ರಭಸಕ್ಕೆ ಕೂಲಿ ಕಾರ್ಮಿಕರ ಬಟ್ಟೆ, ಪಾತ್ರೆ, ಆಹಾರ ಸಾಮಗ್ರಿಗಳು ಚಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಗಾಯಾಳುಗಳನ್ನು ಹಾಸನ ಜಿಲ್ಲಾಸ್ಪತ್ರೆಗೆ ಆಂಬ್ಯುಲೆನ್ಸ್ ಮೂಲಕ ಕಳುಹಿಸಿಕೊಡಲಾಗಿದೆ. ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಹಾಡ ಹಗಲೇ ಒಂಟಿ ಕಾಡಾನೆಯೊಂದು ಸೋಲಾರ್ ಬೇಲಿಯ ಕಾಂಪೌಂಡ್ ಕೆಡವಿ ಕಾಫಿ ತೋಟದೊಳಗೆ ನುಗ್ಗಿದ ಘಟನೆ ಬೇಲೂರು ತಾಲೂಕಿನ ಅರೆಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಮುಖ್ಯ ರಸ್ತೆಯ ಪಕ್ಕದಲ್ಲಿಯೇ ಇರುವ ಮಲ್ಲೇಶ್ ಗೌಡರಿಗೆ ಸೇರಿದ ಕಾಫಿ ತೋಟದ ಸುತ್ತಲೂ ಸೋಲಾರ್ ವಿದ್ಯುತ್ ಬೇಲಿಯನ್ನ ಅಳವಡಿಸಿದ್ದಾದರೂ ಒಂಟಿ ಕಾಡಾನೆಯೊಂದು ತನ್ನ ಚಾಣಾಕ್ಷತನದಿಂದ ಸಂಜೆ ಸುಮಾರು ಐದರ ಹಾಡಹಗಲೇ ವಿದ್ಯುತ್ ಪ್ರವಹಿಸದ ಜಾಗವಾದ ಸಿಮೆಂಟ್ ನಿರ್ಮಿತ ಕಾಂಪೌಂಡ್ ಅನ್ನ ನೆಲಕ್ಕುರುಳಿಸಿ ತೋಟದ ಒಳಪ್ರವೇಶಿಸುವ ದೃಶ್ಯವನ್ನ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ಸಾರ್ವಜನಿಕರೋರ್ವರು ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಕಳೆದ ನಾಲ್ಕೈದು ವರ್ಷಗಳಿಂದ ಅರೆಹಳ್ಳಿ ಭಾಗದ ಸುತ್ತಮುತ್ತಲೂ ಕಾಡಾನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದ ಹಿನ್ನೆಲೆ ಹಲವು ಕೃಷಿಕರು ಬೆಳೆಯನ್ನ ಸಂರಕ್ಷಿಸಿಕೊಳ್ಳುವ ಸಲುವಾಗಿ ಸೋಲಾರ್ ವಿದ್ಯುತ್ ಬೇಲಿಯನ್ನ ಅಳವಡಿಸಿಕೊಂಡಿದ್ದರು. ಇದಾದ ಬಳಿಕ ಬಿಕ್ಕೋಡಿನತ್ತ ಪ್ರಯಾಣ ಬೆಳೆಸಿದ ಕಾಡಾನೆಗಳ ಹಿಂಡು ಕಳೆದೆರಡು ದಿನಗಳಿಂದ ಲಿಂಗಾಪುರ ಗ್ರಾಮದ ಸುತ್ತಮುತ್ತ ವಾಸ್ತವ್ಯ ಹೂಡಿ ಕೃಷಿಕರ ಬೆಳೆಹಾನಿಯ ಜೊತೆಗೆ ಕೂಲಿ ಕಾರ್ಮಿಕರ ಹಾಗೂ ಸಾರ್ವಜನಿಕರ ನಿದ್ದೆಗೆಡಿಸುವುದಲ್ಲದೆ ಪ್ರಾಣ ಭಯದಲ್ಲಿ ಜೀವನ ಸಾಗಿಸುವಂತಹ ಕ್ಲಿಷ್ಟಕರ ಪರಿಸ್ಥಿತಿ ಎದುರಾಗಿದೆ. ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಕ್ರಿಯಾಶೀಲರಾಗಿ ಸಮನ್ವಯತೆಯಿಂದ ಕೆಲಸ ಮಾಡುವಂತೆ ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ತಿಳಿಸಿದರು.
ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿ ಸೋಮವಾರ ಕಾರ್ಮಿಕ ಇಲಾಖೆ ಪ್ರಗತಿ ಪರಿಶೀಲನೆ ಸಭೆ ನಡೆಸಿ ಮಾತನಾಡಿದ ಅವರು, ಫಲಾನುಭವಿಗಳಿಗೆ ಸವಲತ್ತುಗಳನ್ನು ವಿತರಿಸುವ ಮುನ್ನ ಎಚ್ಚರ ವಹಿಸಿ ಪರಿಶೀಲನೆ ಮಾಡುವಂತೆ ಸೂಚಿಸಿದರು. ಹಾಸನ ಜಿಲ್ಲೆಗೆ ಇದುವರೆಗೆ ಒಂದು ಲಕ್ಷದ ಹತ್ತು ಸಾವಿರ ಕಟ್ಟಡ ಕಾರ್ಮಿಕರಿಗೆ ಮೂವತ್ತೆಂಟು ಕೋಟಿ ರುಗಳ ಆರ್ಥಿಕ ಸೌಲಭ್ಯ ನೀಡಲಾಗಿದೆ. ಸ್ಥಳೀಯ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವರ ಸಲಹೆಗಳನ್ನು ಪಡೆದು ಕೆಲಸ ನಿರ್ವಹಿಸಬೇಕು. ಕಾರ್ಮಿಕರಿಗೆ ನಿಗದಿತ ಕನಿಷ್ಠ ವೇತನ ಪಾವತಿ ಮಾಡದೇ ಇರುವ ಗುತ್ತಿಗೆದಾರರ ಪರವಾನಗಿ ಹಿಂಪಡೆಯಲು ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರಲ್ಲದೆ ನಿಯಮ ಉಲ್ಲಂಘಿಸಿದವರ ವಿರುದ್ಧ ಕ್ರಮ ಕೈಗೊಳ್ಳಲು ಸೂಚಿಸಿದರು. ಹಾಸನ ಜಿಲ್ಲೆಯಲ್ಲಿ ಹೊರಗುತ್ತಿಗೆ ನೌಕರರ ಸೊಸೈಟಿ ರಚಿಸಿ ನೋಂದಣಿ ಮಾಡಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಸದರಿ ಸೊಸೈಟಿಗೆ ನಾಲ್ಕು ಜಿ ವಿನಾಯಿತಿ ನೀಡಲಾಗುವುದು. ಪ್ಲಾಂಟೇಶನ್ ಮಾಲೀಕರೊಂದಿಗೆ ಚರ್ಚೆ ನಡೆಸಿ ಆಸಕ್ತಿ ಇರುವ ನರೇಗಾ ಕಾರ್ಮಿಕರನ್ನ ಪ್ಲಾಂಟೇಶನ್ ಕೆಲಸ ಮಾಡಲು ಬಳಸಿಕೊಳ್ಳಬಹುದಾಗಿದೆ. ಈ ನಿಟ್ಟಿನಲ್ಲಿ ಗಮನ ಹರಿಸಿ ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಅಲ್ಲ, my only interest would be in this S P, D C, C ಒಗಳು. ನೀವು ಆಕ್ಟಿವ್ ಆಗಿ ಇದನ್ನ ಡ್ರೈವ್ ಮಾಡಲೇಬೇಕು. ನೀವು ಬರೀ ಲೋವರ್ ಆಫೀಸರ್ಸಿಗೆ ಬಿಟ್ಟರೆ there is a limitation to them. So when you all will involve, so people will take it more seriously. ನಮಗೆ ಯಾರನ್ನ ಹಿಡಿಬೇಕು, ಹೊಡಿಬೇಕು ಅನ್ನೋದಲ್ಲ, ಅವೇರ್ನೆಸ್ ಕೊಡ್ತಕ್ಕಂಥದ್ದು ಕಂಪಲ್ಸರಿ ಇದೆ. So awareness can come only if you all take interest. They will be there, those departments we have got a limited, but when you D C ನೀವೆಲ್ಲ ಸ್ವಲ್ಪ ಇನ್ವಾಲ್ವ್ ಆದಾಗ, ಸೊ ನಾವೆಲ್ಲರಿಗೂ ಹೇಳಿದ್ವಿ ಪ್ಲಾನ್ ಆಫ್ ಆಕ್ಷನ್ ಕೊಡಿ ಅಂತ ಹೇಳಿದ್ವಿ. ನೀವು ಇನ್ಮೇಲೆ ಪ್ಲಾನ್ ಆಫ್ ಆಕ್ಷನ್ ಹಾಕೊಂಡು ನಮಗೆ ಕಳಿಸಿ. You have to take initiative. ನೀವು ಒಟ್ಟಿಗೆ ಹೋಗ್ಬೇಕು ಅಥವಾ ನೀವು ಒಂದು ಜಾಗಕ್ಕೆ ಹೋಗ್ಬೇಕು, ನೀವು ಸ್ವಲ್ಪ ಅವಾಗ ರೈಡಿಗೆ ಹೋಗ್ಬೇಕು, ನೀವು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಕಂಪಲ್ಸರಿ ನೀವು ಭಾಗವಹಿಸಬೇಕು. If you don't do this, then the that's awareness is not the whether you are there or not in this place, whoever comes next subsequently ಆ ರೀತಿ ಮಾಡ್ಬೇಕನ್ನೋ ಒಂದು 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 ಸ್ಟ್ಯಾಂಡರ್ಡ್ ಸೆಟ್ ಮಾಡಿ ಹೋಗಿ. ಯಾಕಂದ್ರೆ nobody takes much interest here. It's a ಕಾಟಾಚಾರಕ್ಕೆ ನಾವು ಒಂದು ಕಾನ್ಸ್ಟಿಟ್ಯೂಟ್ ಮೀಟಿಂಗ್ ಮಾಡ್ತೀವಿ, ಅದಾದ್ಮೇಲೆ ಏನು ಮಾಡ್ತೀರಾ? If I have to ask you which all areas we have gone, nobody will tell. So if you gone, it's very good, but if you are not gone, see to that you go, you participate. ಈ ಯಾರು ಎನ್ ಜಿ ಒಗಳನ್ನ ಕರ್ಸ್ಕೊಳ್ರಿ, ಮಕ್ಕಳನ್ನ ಕರ್ಸ್ಕೊಳ್ಳಿ. Every two months, three months awareness create ಮಾಡ್ಬೇಕು ಅನ್ನೋದು I been always telling to all D Cs, S Ps also. Wherever I go, I meet C ಒಗಳಿಗೆ. ಯಾಕಂದ್ರೆ ಅಲ್ಲಿ ನರೇಗಾದಲ್ಲಿ ಚೈಲ್ಡ್ ಲೇಬರ್ಸ್ ಬರ್ತಾರೆ ಕೆಲವು ಜಾಗದಲ್ಲಿ, ಅಲ್ಲಿನೂ ನೀವು ಹೋಗ್ಬೇಕು. ಏನಮ್ಮ, how many child labours you have found in NREGA?
Yes sir.
ನಿಮ್ ನರೇಗಾ ಆಕ್ಟಿವ್ ವರ್ಕರ್ಸ್ ಎಷ್ಟಿದ್ದಾರೆ?
ಹಾಂ ಸರ್, ನರೇಗಾ ನರೇಗಾದಲ್ಲಿ two two lakhs forty five thousand ಇದೆ sir.
ನರೇಗಾ ವರ್ಕರ್ಸ್ ಎಷ್ಟಿದಾರಮ್ಮ ನಿಮಗೆ?
Active one point five zero ಇದ್ದಾರೆ ಸರ್.
ಹ್ಮ್
ಆಕ್ಟಿವ್ ಬಟ್ ನಮ್ಮದು women participation fifty percent fifty point three four ಇದೆ ಸರ್. ನಮಗೆ ನರೇಗಾ ಆ್ಯಕ್ಟ್ ನರೇಗಾ ವರ್ಕರ್ಸ್ಗೆ ಸರ್ ಕೂಸಿನ ಮನೆ ಅಂತ ಮಾಡಿದ್ದೀವಿ ಸರ್ ಮಕ್ಕಳಿಗೋಸ್ಕರ.
ಅಲ್ಲ, ವೈ ಅಲ್ಲ, ಒಂದ್ ನಿಮಿಷ ತಗೊಳ್ಳಿ. ಈಗ ರೀ ಪ್ಲಾಂಟೇಶನ್ ವರ್ಕರ್ಸ್ ಏನಿದಾರಲ್ಲ, ಅವರು ನರೇಗಾ ವರ್ಕರ್ಸ್ ಸೆಟ್ ಮಾಡಕ್ ಬರಲ್ವಾ ನಿಮಗೆ?
ಹೌದು ಸರ್.
ನೀವು can you not match and try to get some business there? ಮಾಡಕ್ಕಾಗಲ್ವಾ?
ನಾವು.
ಸಭೆಯಲ್ಲಿ ಶಾಸಕರಾದ ಸ್ವರೂಪ್ ಪ್ರಕಾಶ್, ಕಾರ್ಮಿಕ ಇಲಾಖೆ ಕಾರ್ಯದರ್ಶಿ ಡಾ ಎನ್ವಿ ಪ್ರಸಾದ್, ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಭಾರತಿ, ಜಿಲ್ಲಾಧಿಕಾರಿ ಸತ್ಯಭಾಮ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಪೂರ್ಣಿಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಇತರರು ಉಪಸ್ಥಿತರಿದ್ದರು. ತುಂಬಾ ಪವರ್ಫುಲ್ ಪ್ರಧಾನಿಯೂ ಆಗಿರುವ ವಿಶ್ವಗುರುಗೆ ನಮ್ಮ ದೇಶದ ಮತದಾರರ ಪಟ್ಟಿಯನ್ನ ಕೊಡಲು ತೊಂದರೆ ಇದೆಯಾ ಎಂದು ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ನಡೆಸಿದರು. ಪಟ್ಟಣದಲ್ಲಿ ನಡೆಯುತ್ತಿರುವ ಖಾಸಗಿ ಸಿದ್ದರಾಮಯ್ಯ ಕ್ರಿಕೆಟ್ ಕಪ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಅಥವಾ ಚುನಾವಣಾ ಕಮಿಷನ್ರವರಾಗಲಿ ಎಲೆಕ್ಷನ್ ವೋಟಿಂಗ್ ಪ್ಯಾಟರ್ನ್ ಅನ್ನ ಕೊಡಬಾರದಾಗಿ ಕಾನೂನನ್ನೇ ತಂದಿದ್ದಾರೆ. ಈ ಹೊಸ ಕಾನೂನಿನಿಂದ ವೋಟರ್ ಲಿಸ್ಟ್ ಕೇಳಿದರೆ ಕೊಡುತ್ತಿಲ್ಲ, ಅದಕ್ಕೆ ಬಿಜೆಪಿಯವರನ್ನ ಕೇಳಿ ನೋಡಿ, ಈ ಬಗ್ಗೆ ಎಲ್ಲೋ ಒಂದು ರೀತಿಯಲ್ಲಿ ಟ್ಯಾಂಪರಿಂಗ್ ಆಗುತ್ತಿದೆ ಎಂಬುದು ನನ್ನ ನಂಬಿಕೆಯಾಗಿದೆ. ಅಲ್ಲದೆ ವಿಪಕ್ಷಗಳು ಕೂಡ ಈ ಬಗ್ಗೆ ಮಾತನಾಡಿಕೊಳ್ಳುತ್ತಿವೆ. ಚುನಾವಣೆಯಲ್ಲಿ ಸೋತ ಮತ್ತು ಗೆದ್ದ ತಕ್ಷಣ ಇಂತಹ ಮಾತು ಕೇಳಿ ಬರುತ್ತಿವೆ ಅಂತಲ್ಲ. ಮ್ಯಾನಿಪುಲೇಷನ್ ಮಾಡತಕ್ಕಂಥದ್ದು ಬೇರೆ ವೋಟಿಂಗ್ ಮಿಷನ್ ಅಲ್ಲ, ಇಡೀ ಸರ್ಕಾರದ ಮೆಷಿನರಿನೇ ಬಳಕೆ ಮಾಡುತ್ತಿದ್ದಾರೆ. ಕೇಜ್ರಿವಾಲ್ಗೆ ಜೈಲಿಗೆ ಹಾಕಿದ್ರು, ಈ ಬಗ್ಗೆ ಏನು ಕಾರಣ ಎಂಬುದು ತಿಳಿದಿಲ್ಲ. ಈ ರೀತಿಯ ಹಲವಾರು ವಿಷಯಗಳಿವೆ. ದೆಹಲಿ ಚುನಾವಣೆ ವೇಳೆ ಕೇವಲ ಆರು ತಿಂಗಳಲ್ಲಿ ನಾಲ್ಕು ಲಕ್ಷ ವೋಟ್ಗಳು ಜಾಸ್ತಿಯಾಗಿವೆ. ಈ ಹಿಂದೆ ನಡೆದ ಮಹಾರಾಷ್ಟ್ರ ಚುನಾವಣೆ ವೇಳೆಯೂ ಕೂಡ ನಲವತ್ತರಿಂದ ಎಪ್ಪತ್ತು ಲಕ್ಷ ವೋಟ್ಗಳು ಹೆಚ್ಚಾಗಿರುವುದು ಕಂಡುಬಂದಿದೆ. ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಯ ಅಂತರದಲ್ಲಿ ಕಂಡುಬಂದಿರುವ ಹೆಚ್ಚಿನ ಮತದಾರರ ಸಂಖ್ಯೆ ಬಗ್ಗೆ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಮಾತನಾಡಿದ್ದಾರೆ. ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದು ರೀತಿಯಲ್ಲಿ ನ್ಯಾಯಯುತ ಚುನಾವಣೆ ನಡೆದಿಲ್ಲ ಎಂಬುದು ತಿಳಿಯುತ್ತಿದೆ. ಇದೊಂದು ರೀತಿಯ ಮೆಕಾನಿಸಂ ಕಲಿತಿರುವಂತೆ ಕಾಣುತ್ತಿದೆ. ಗ್ಯಾರಂಟಿ ಯೋಜನೆಯಿಂದ ರಾಜ್ಯ ಸರ್ಕಾರ ನಿಗಮ ಮಂಡಳಿಗೆ ಹಣ ಕೊಡಲು ಆಗ್ತಾ ಇಲ್ಲ. ಮೈಕ್ರೋ ಫೈನಾನ್ಸ್ ಸಾಲ ಪಡೆದಿರುವ ಕೆಲ ಬಡ ಕುಟುಂಬಗಳು ಆತ್ಮಹತ್ಯೆಯಂತಹ ಕೃತ್ಯಕ್ಕೆ ಮುಂದಾಗುತ್ತಿರುವುದಕ್ಕೆ ಕಾರಣ ಎಂಬ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಹೇಳಿಕೆ ಕುರಿತು ಸಂತೋಷ್ ಲಾಡ್ ಪ್ರತಿಕ್ರಿಯೆ ನೀಡಿ, ಅಶೋಕ್ ಅವರ ಕಾಲದಲ್ಲಿ ಎಷ್ಟು ಹಣವನ್ನು ಕೊಟ್ಟಿದ್ದಾರೆ, ಕಳೆದ ಹನ್ನೊಂದು ವರ್ಷದಿಂದ ಕೇಂದ್ರದಿಂದ ರಾಜ್ಯಕ್ಕೆ ಬಂದಿರುವ ಅನುದಾನದ ಬಗ್ಗೆಯೂ ಅವರು ತಿಳಿಸಲಿ, ಆನಂತರ ಈ ಬಗ್ಗೆ ಚರ್ಚೆ ಮಾಡೋಣ ಎಂದರು.
ನಾಲ್ಕು ವರ್ಷದಲ್ಲಿ ನಾಲ್ಕು ಲಕ್ಷ ಓಟು, ಕೇವಲ ಆರು ಏಳು ತಿಂಗಳಲ್ಲಿ ನಾಲ್ಕು ಲಕ್ಷ ಓಟ್ ಜಾಸ್ತಿ ಆಗಿದೆ. ಮಹಾರಾಷ್ಟ್ರದಲ್ಲಿ ಕೂಡ ಪಾರ್ಲಿಮೆಂಟಿಗೆ ಅಸೆಂಬ್ಲಿಗೆ ಜಾಸ್ತಿ ಆಗಿದೆ. ಸೊ ಇದ್ರ ಬಗ್ಗೆ ನಮಗೇನಿದೆ ಅಂತಂದರೆ, ಇದು ಯಾಕೆ ಇಷ್ಟು ಈ ಚುನಾವಣೆಗಳಿಗೆ ಹಿಂಗೆ ಯಾಕೆ ಓಟು ಒಂದೇಟಿಗೆ ಜಾಸ್ತಿ ಆಗ್ತವೆ, ಏನು ಕಾರಣ ಏನು ಕಾರಣ ಏನು ಯಾರನ್ನು ಹೇಳ್ಬೇಕಲ್ಲ. ಸೊ ಇದೆಲ್ಲ ನೋಡ್ತಾ ಇದ್ರೆ ಯಾವುದೂ ಫೇರ್ ಎಲೆಕ್ಷನ್ಸ್ ನಡೆಸಲ್ಲ ಅವರು. ಸೊ ಹಂಗಾಗಿ ಅದು ಒಂದು ಮೆಕ್ಯಾನಿಸಮ್ ಕಲ್ತು ಬಿಟ್ಟಿದ್ದಾರೆ. ಸೊ ಈ ವಿಷಯದಲ್ಲಿ ಪಾರ್ಲಿಮೆಂಟಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಮಾತನಾಡ್ತಿದ್ದಾರೆ, ಮಾತನಾಡಿದ್ದಾರೆ ಕೂಡ. ಸೊ ಇದ್ರ ಬಗ್ಗೆ ಬಿ ಜೆ ಪಿಯವರಾಗಿರಲಿ, ಎಲೆಕ್ಷನ್ ಕಮಿಷನರ್ ಆಗಲಿ, ಯಾವುದೇ ರೀತಿಯಾದಂಥ ಎಲೆಕ್ಟ್ರಾಲ್ ಇರ್ತಕ್ಕಂಥ ಎಲೆಕ್ಟ್ರಲ್ ವೋಟಿಂಗ್ ಪ್ಯಾಟರ್ನ್ನ ಕೊಡಬಾರ್ದು ಅಂತಲೇ ಕಾನೂನು ತಂದುಬಿಟ್ಟಿದ್ದಾರೆ ಈಗ. So what had happen in assembly, what has happen in parliament, ಆ ವೋಟರ್ ಲಿಸ್ಟ್ ಕೇಳಿದ್ರೆ ಕೊಡೋಕೆ ರೆಡಿ ಇಲ್ಲ. ಯಾಕೆ ಕೊಡೋಕೆ ರೆಡಿ ಇಲ್ಲ? ಇಷ್ಟು ದೊಡ್ಡ powerful minister, prime prime minister, ವಿಶ್ವಗುರುಗೆ ನಮ್ಮ ದೇಶದ ಜನರದ್ದು ವೋಟರ್ ಲಿಸ್ಟ್ ಕೊಡೋಕೆ ತೊಂದರೆ ಇದೆ ಅವರಿಗೆ.
ಕಾನೂನು ಯಾಕೆ ಬದಲಾವಣೆ ತಂದರು? There is a ನಾವು there is a new legislation, new ಹೊಸ ಕಾನೂನು ಅಂತಂದಿದ್ದಾರೆ. ವೋಟರ್ ಲಿಸ್ಟ್ ಕೇಳಿದ್ರೆ ನಿಮ್ಗೆ ವೋಟರ್ ಲಿಸ್ಟೇ ಕೊಡಲ್ಲ ಈಗ. ಅದಕ್ಕೆ ಬಿ ಜೆ ಪಿ ಕೇಳಿ ನೋಡಿ. ಸೊ ನಮ್ಮ ಪ ಇಡೀ ಆಲ್ ಓವರ್ ಇಂಡಿಯಾ ಎಲ್ಲವೇನು ವಿಪಕ್ಷಗಳು ಮಾತನಾಡ್ತಿದ್ದಾವೆ, ಎಲ್ಲೋ ಒಂದು ಜಾಗದಲ್ಲಿ ಟ್ಯಾಂಪರಿಂಗ್ ಆಗ್ತಾ ಇದೆ ಅಂತ ಹೇಳಿ ನನಗಿರ್ತಕ್ಕಂಥ ನಂಬಿಕೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸೋತ ತಕ್ಷಣ ಗೆದ್ದ ತಕ್ಷಣ ಅಂತಲ್ಲ, ಈ ಮ್ಯಾನಿಪುಲೇಷನ್ ಮಾಡ್ತಕ್ಕಂಥದ್ದು ಬರೇ ವೋಟಿಂಗ್ ಮಿಷಿನ್ ಅಷ್ಟೇ ಅಲ್ಲ, ಇಡೀ ಗೌರ್ಮೆಂಟ್ ಮಷಿನರಿನ ಯೂಸ್ ಮಾಡ್ತಾರೆ. ಕೇಜ್ರಿವಾಲ್ ಜೈಲಿಗೆ ಹಾಕಿದ್ರು, ಏನು ಕಾರಣ ಏನು? ಕೇಜ್ರಿವಾಲ್ ಇವತ್ತುವರೆಗೆ ಯಾವ್ದು ಒಂದು ಅವ್ರ ಮೇಲೆ ಯಾವ್ದು ಒಂದು ಚಾರ್ಜಸ್ ಕೂಡ ಫ್ರೇಮ್ ಆಗಲಿಲ್ಲ. ಒಂದು ವರ್ಷ ಅವ್ರಿಗೆ ಜೈಲಿಗೆ ಹಾಕಿದ್ರು, ಕಾರಣ ಏನು? ಸೊ ಇಂಥ ಹಲವಾರು ವಿಷಯಗಳಿದಾವೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳಿರ್ತಕ್ಕಂಥ ಅವರ ಅಭಿಪ್ರಾಯ, ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೋಗಿರ್ತಕ್ಕಂಥ ಅವ್ರ ಅಭಿಪ್ರಾಯ ಅದು. ಸೊ ಅದಕ್ಕೇನು ಸಂಬಂಧ ಏನಿರುತ್ತೆ ಅದಕ್ಕೆ? How can I answer on behalf of them?
ಜೊತೆಗೆ ಸರ್, ಈ ಆರ್ ಅಶೋಕ್ ಅವರು ಮೊನ್ನೆ ಬಂದಾಗ ಹೇಳಿದ್ರು, ಈ ಸರ್ಕಾರದಲ್ಲಿ ನಿಗಮಗಳಿಗೆ ಹಣವನ್ನು ಕೊಡ್ತಾ ಇಲ್ಲ ಕರೆಕ್ಟಾಗಿ. ಕಳೆದ ಸತಿ ಬಿಡುಗಡೆ ಮಾಡಿದ್ದ ಹಣದ ಪಟ್ಟಿ ತೆಗೆದು ನೋಡಿದ್ರೆ ಆ, ಈ ಸತಿಗೂ ಭಾರಿ ಕಮ್ಮಿ ಆಗಿದೆ. ಎಲ್ಲ ಹಣವನ್ನು ಗ್ಯಾರಂಟಿ ಮೇಲೆ.
ಅಡುಗೆ ಸಿಲಿಂಡರ್ಗೆ ಬೆಂಕಿ ತಗುಲಿ ಕೋಳಿ ಅಂಗಡಿ ಬೆಂಕಿಗಾಹುತಿಯಾಗಿರುವ ಘಟನೆ ಅರ್ಕಲಗೂಡಿನಲ್ಲಿ ನಡೆದಿದೆ. ಪಟ್ಟಣದ ಪೇಟೆ ಮುಖ್ಯ ರಸ್ತೆಯ ಹಳೆಯ ಕರ್ನಾಟಕ ಬ್ಯಾಂಕ್ ಪಕ್ಕದ ರಸ್ತೆಯ ಕೋಳಿ ಅಂಗಡಿಯಲ್ಲಿ ಬಳಸುತ್ತಿದ್ದ ಅಡುಗೆ ಸಿಲಿಂಡರ್ಗೆ ಬೆಂಕಿ ತಗುಲಿದೆ. ಸಿಲಿಂಡರ್ಗೆ ಬೆಂಕಿ ಹತ್ತಿಕೊಂಡಿರುವುದನ್ನು ಕಂಡು ಅಕ್ಕಪಕ್ಕದ ಅಂಗಡಿಯವರು ಮತ್ತು ಸ್ಥಳೀಯರು ಕೆಲಕಾಲ ಗಾಬರಿಗೊಂಡಿದ್ದು, ನಂತರ ಪೊಲೀಸ್ ಠಾಣೆ ಮತ್ತು ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿ ತಿಳಿಸಿದ್ದಾರೆ. ಸಮಯಕ್ಕೆ ಸರಿಯಾಗಿ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಸಿಲಿಂಡರ್ಗೆ ಹತ್ತಿಕೊಂಡಿದ್ದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದು, ಭಾರಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಈ ವೇಳೆ ಅಗ್ನಿಶಾಮಕ ಇಲಾಖೆ ಅಧಿಕಾರಿ ಮಾತನಾಡಿ, ಕೋಳಿ ಅಂಗಡಿಯಲ್ಲಿ ಡ್ಯಾಮೇಜ್ ಆಗಿದ್ದ ಹಳೆಯ ರೆಗ್ಯುಲೇಟರ್ ಬಳಸುತ್ತಿದ್ದೇ ಕಾರಣ ಇರಬಹುದು. ಕೋಳಿ ಅಂಗಡಿಯಲ್ಲಿ ಕಮರ್ಷಿಯಲ್ ಸಿಲಿಂಡರ್ ಬಳಸುವ ಬದಲು ಗೃಹ ಬಳಕೆಯ ಸಿಲಿಂಡರ್ ಬಳಸುತ್ತಿದ್ದು, ಸಿಲಿಂಡರ್ ಅನ್ನ ವಶಕ್ಕೆ ಪಡೆಯಲಾಗಿದೆ ಹಾಗೂ ಗೃಹ ಬಳಕೆಯ ಸಿಲಿಂಡರ್ ಬಳಸಿದ ಮಾಲೀಕರ ವಿರುದ್ಧ ಪ್ರಕರಣ ದಾಖಲಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು.
ಹೆಸರು ಎಂ ಸಿ ಶಿವಪ್ರಕಾಶ್ ಅಂತ, ಸಹಾಯಕ ಅಗ್ನಿಶಾಮಕ ಅಧಿಕಾರಿಯಾಗಿ ಅರ್ಕಲ್ಗೂಡಲ್ಲಿ ನಾವು ಡ್ಯೂಟಿ ಮಾಡ್ತಿದ್ದೀವಿ. ಈ ಪೊಲೀಸ್ನವರಿಂದ ಈ ಥರ ಗ್ಯಾಸ್ ಸಿಲಿಂಡರ್ ಬಸ್ಟ್ ಆಗಿದೆ ಅಂತ ಇನ್ಫಾರ್ಮೇಶನ್ ಬಂತು. ನಾವು ಸಡನ್ ಆಗಿ ಇಮಿಡಿಯೇಟ್ ಆಗಿ ಸ್ಟೇಷನಿಂದ ಗಾಡಿ ಟರ್ನ್ ಔಟ್ ಮಾಡಿದಾಗ ಪಾರ್ಟಿನೇ ಅಲ್ಲಿಗೆ ಬಂದರು, ಸ್ಟೇಷನ್ ತಗ್ಗೆ ಬಂದರು. ನಾವು ಇಮಿಡಿಯೇಟ್ಲಿ ಒಂದು ನಿಮಿಷನೂ ಇಲ್ಲ, ಬಂದು ಎಲ್ಲ ಫೈರೆಲ್ಲ ಪುಟ್ಔಟ್ ಮಾಡಿ, ಗ್ಯಾಸ್ ಸಿಲಿಂಡ್ರೆಲ್ಲ ಹೊರಗಡೆ ತೆಗ್ದು ಎಲ್ಲ ಫೈರೆಲ್ಲ ಪುಟ್ಔಟ್ ಮಾಡಿ ಕ್ಲಿಯರ್ ಮಾಡಿದ್ದೀವಿ ಸರ್. ಸರ್, ಇದು ಗ್ಯಾಸ್ ಲೀಕೇಜು ಇವರು ರೆಗ್ಯುಲೇಟ್ರಿಂದ ರೆಗ್ಯುಲೇಟ್ರು ಯಾವುದೋ ಹಳೇದು ಉಪಯೋಗಿಸ್ತಾ ಇದ್ದಾರೆ. ಅದು ಪೈಪಲ್ಲಿ ರೆಗ್ಯುಲೇಟ್ರಿಂದ ಇದ ಗ್ಯಾಸ್ ಲೀಕ್ ಆಗಿ ಅದರಿಂದ ಹತ್ಕೊಂಡಿದೆ ಇದು.
ಏನ್ ಅಂಗಡಿ ಇದು?
ಇದು ಕೋಳಿ ಅಂಗಡಿ, ಚಿಕನ್ ಅಂಗಡಿ, ಚಿಕನ್ ಫ್ರೈ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರ ಕೋಳಿ ಅಂಗಡಿ
ಈ ರೀತಿ ಜನವಸತಿ ಪ್ರದೇಶದಲ್ಲಿ ಕೋಳಿ ಅಂಗಡಿ ಪರ್ಮಿಷನ್ ಕೊಡ್ಬೋದಾ?
ಸರ್. ಸರ್, ಅದು ಪಟ್ಟಣ ಪಂಚಾಯತಿಯವ್ರಿಗೆ ಅದನ್ನ ಅವರು ಅವಲಂಬಿಸುತ್ತೆ. ಅವರು ಅದನ್ನ ಅದೇನೈತೆ ಕ್ಲಿಯರ್ ಮಾಡ್ಬೇಕು ಸರ್. ಅದು
ಅದ್ರ ಬಗ್ಗೆ ನೀವು ಪಟ್ಟಣ ಪಂಚಾಯತಿಗೆ ಇನ್ಸ್ಟ್ರಕ್ಷನ್ ಕೊಡಲ್ವಾ? ಈ ರೀತಿ ನೀವು ಪರ್ಮಿಷನ್ ಕೊಡುವಾಗ?
ಸರ್, ಫೈರ್ ಆಗಿತ್ತು ಅಂತ ನಾವು ಇನ್ಫಾರ್ಮೇಶನ್ ಕೊಡ್ತೀವಿ ಸರ್. ಈಗ
ಅಲ್ಲ, ಮುಂಚೆ ನೀವು ಪರ್ಮಿಷನ್ ಕೊಡ್ಬೇಕಾದ್ರೆ, ಲೈಸೆನ್ಸ್ ಕೊಡ್ಬೇಕಾದ್ರೆ.
ಸರ್, ನಾವು ನಮಗ್ ಬರಲ್ಲ, ಅದು ನಮಗ್ ಬರಲ್ಲ. ಈಗ ಅಂಗಡಿ ಮಳಿಗೆಗಳ್ದು ಯಾವ್ದು ಲೈಸೆನ್ಸ್ ಕೊಡ್ತಾರೆ ಅದೆಲ್ಲ ಪಟ್ಟಣ ಪಂಚಾಯತಿಗೆ ಬರುತ್ತೆ.
ನಮ್ಗೇನು ಬರಲ್ಲ. ನಾವು ಆದಷ್ಟು ಈಗ ಪ್ರತಿಯೊಂದು ಅಂಗಡಿಗಳು ಗ್ಯಾಸು ಇದೇ ರೀತಿ ಯೂಸ್ ಮಾಡಬೇಕು ಅಂತ ವಾರದಲ್ಲಿ ಮೂರು ಸರಿ ಡೆಮೋ ಮಾಡ್ತಿದ್ದೀವಿ. ಗ್ಯಾಸ್ ಸಿಲಿಂಡ್ರು ಇಟ್ಕೊಂಡು ರೆಗ್ಯುಲೇಟರ್ನ ಹಿಂಗೆ ಉಪಯೋಗಿಸ್ಬೇಕು ಅಂತ ಎಲ್ಲ ಇಡೀ ಅರ್ಕಲ್ಗೂಡ್ ತಾಲೂಕಿಗೆ ನಾವು ಡೆಮೋ ಮಾಡ್ತಾ ಇದೀವಿ ಸರ್. ಈಗ ವಾರದಲ್ಲಿ ಮೂರು ಡೆಮೋ ಕೊಡ್ತಾ ಇದೀವಿ. ಅದರಲ್ಲಿ ಪಾ ನಾವು ಜನಗಳಿಗೆ ಆದಷ್ಟು ಎಚ್ಚೆತ್ಕೊಳ್ಳಿ ಅಂತ ನಮ್ಮ ಏನಾಗುತ್ತೆ ನಮ್ದು ಅಗ್ನಿ ಅನಾಹುತಗಳು ಆ ಥರ ಎಲ್ಲ ಇನ್ಸ್ಟ್ರುಮೆಂಟ್ ಇನ್ಸ್ಟ್ರೂಮೆಂಟ್ ಕೊಟ್ಟಿದ್ದೀವಿ ಸರ್ ನಾವು.
ಈಗ ಇಲ್ಲಿ ಉಪಯೋಗಿಸ್ತಿದ್ದು ಡೊಮೆಸ್ಟಿಕ್ ಕಮರ್ಷಿಯಲ್ ಸಿಲಿಂಡ್ರಾ?
ಸರ್ ಡೆಮಾಸ್ಟ್ರೇಟ್ ಮನೆ ಮನೆ ಸಿಲಿಂಡರ್.
ಈಗ ಇದ್ರ ಮೇಲೆ ಈಗ ನೀವೇನಾದ್ರು ಕೇಸ್.
ಪೂಜೆಗೆ ನೀರು ತರಲು ಕೆರೆಗೆ ಹೋಗಿದ್ದ ಮಹಿಳೆ ಕಾಲು ಜಾರಿ ಬಿದ್ದು ಸಾವನ್ನಪ್ಪಿರುವ ಘಟನೆ ನಗರದ ಸತ್ಯಮಂಗಲ ಕೆರೆಯಲ್ಲಿ ನಡೆದಿದೆ. ಸುಮಾ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ ಮಹಿಳೆ. ಹದಿನಾರು ವರ್ಷಗಳ ಹಿಂದೆ ಯಡಿಯೂರು ಗ್ರಾಮದ ಶಂಕರೇಗೌಡ ಎಂಬುವವರ ಜೊತೆ ಸುಮಾ ವಿವಾಹವಾಗಿದ್ದರು. ಕೆಲ ತಿಂಗಳ ಹಿಂದೆ ಗೃಹ ಪ್ರವೇಶ ಮಾಡಿದ್ದ ದಂಪತಿ ನೂತನವಾಗಿ ಕೊಟ್ಟಿಗೆ ನಿರ್ಮಾಣ ಮಾಡಿದ್ದು, ಪೂಜೆಗೆಂದು ಮನೆಯ ಸಮೀಪವಿರುವ ಕೆರೆಗೆ ನೀರು ತರಲು ಮುಂಜಾನೆ ತೆರಳಿದ್ರು. ಈ ವೇಳೆ ಕಾಲು ಜಾರಿ ಸುಮಾ ಕೆರೆಗೆ ಬಿದ್ದಿದ್ದು ಮನೆಯಲ್ಲಿ ತಾಯಿ ಕಾಣಿಸುತ್ತಿಲ್ಲ ಎಂದು ಮಕ್ಕಳು ತಂದೆಗೆ ತಿಳಿಸಿದ್ದಾರೆ. ಎಲ್ಲೆಡೆ ಹುಡುಕಾಡಿದರೂ ಸುಮಾ ಕಾಣಸಿಗದ ಹಿನ್ನೆಲೆ ಪೊಲೀಸರಿಗೆ ದೂರು ನೀಡಲು ಸುಮಾ ತಂದೆ ರಂಗಸ್ವಾಮಿ ಮುಂದಾಗಿದ್ದಾರೆ. ಈ ವೇಳೆ ಕೆರೆಯಲ್ಲಿ ಗಾಣ ಹಾಕಿ ಮೀನು ಹಿಡಿಯುತ್ತಿದ್ದ ಕೆಲ ಯುವಕರಿಗೆ ಸುಮಾ ಶವ ಪತ್ತೆಯಾಗಿದ್ದು, ಶವ ಕಂಡು ಗಾಬರಿಯಾದ ಯುವಕರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಬಡಾವಣೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜ್ಯ ಸಂಘದ ಕೆರೆಯಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಘಟಕದ ಸದಸ್ಯರು ಸೋಮವಾರ ಅರಕಲಗೂಡು ತಾಲೂಕು ಕಚೇರಿ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯನ್ನ ಉದ್ದೇಶಿಸಿ ತಾಲೂಕು ಘಟಕದ ಅಧ್ಯಕ್ಷ ಜೆಎಂ ಪುನೀತ್ ಮಾತನಾಡಿ, ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ, ಹಲವು ವಿಷಯಗಳ ಪ್ರಗತಿಯನ್ನ ಒಂದೇ ಬಾರಿ ಕೇಳುತ್ತಾರೆ. ಇದರಿಂದ ನೌಕರರು ತೀವ್ರ ತೊಂದರೆಗೆ ಒಳಗಾಗುತ್ತಿದ್ದಾರೆ. ನಾವು ಕೆಲಸ ನಿರ್ವಹಿಸಲು ಸಿದ್ಧರಿದ್ದೇವೆ, ಆದರೆ ಅಗತ್ಯ ಸೌಲಭ್ಯ ಮತ್ತು ಕಾಲಾವಕಾಶ ನೀಡಬೇಕು ಎಂದರು.
ಎರಡನೇ ಹಂತದ ಗ್ರಾಮಾಡಳಿತಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಇಟ್ಕೊಂಡು ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆ ಇಪ್ಪತ್ತಾರನೇ ತಾರೀಕು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಮೊದಲನೇ ಹಂತದ ಮೂರು ದಿನಗಳ ನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡಿದ್ವಿ. ಆ ಆ ಸಮಯದಲ್ಲಿ ಮಾನ್ಯ ಸರ್ಕಾರ ಮಾ ಸರ್ಕಾರಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳೆಲ್ಲ ನಮ್ಮೊಂದಿಗೆ ಒಂದು ಸಭೆಯನ್ನು ನಡೆಸಿ ನಮ್ಮ ಎಲ್ಲ ಮುಷ್ಕರ ಇದು ಬೇಡಿಕೆಗಳು ಏನಿದ್ವು ಅವುಗಳನ್ನೆಲ್ಲ ಬಗೆಹರಿಸ್ತೀವಿ ಅಂತ ಮಾತನ್ನು ಕೊಟ್ಟಿದ್ರು. ಆದರೆ ಈವರೆಗೆ ಯಾವುದೇ ಬೇಡಿಕೆಗಳನ್ನು ಈಡೇರಿಸದೇ ಇರೋ ಕಾರಣ ಎರಡನೇ ಹಂತದ ಮುಷ್ಕರವನ್ನು ನಾವು ಈ ದಿನದಿಂದ ಅನಿರ್ದಿಷ್ಟವಾದ ರಾಜ್ಯ ರಾಜ್ಯ ಮಟ್ಟದಲ್ಲಿ ನಾವು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಬೇಸಿಕ್ಕಾಗಿ ನಮಗೆ ಆಫೀಸಿಂದ ಹಿಡಿದು ಒಂದು ಆಫೀಸಲ್ಲಿ ಸಲಕರಣೆಗಳು ಮತ್ತು ನಮ್ಮ ವೈಯಕ್ತಿಕವಾಗಿ ಒಂದು ಪ್ರಮೋಷನ್ನು, ಟ್ರಾನ್ಸ್ಫರು ಮತ್ತು ಕಾ ಕೆಲಸಕ್ಕೆ ತಕ್ಕಂಥ ವೇತನ, ಈ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೇ ಇರುವ ಕಾರಣ ಇವತ್ತು ಮುಷ್ಕರವನ್ನು ಕೈಗೊಂಡಿದ್ದೀವಿ. ಒಂದೇ ಕಡೆ ಒಂದು ನಮ್ಮ ನಮ್ಮ ಇಂಪಾರ್ಟೆಂಟಾಗಿ ನಮ್ಮ ಜಾಬಲ್ಲಿ ಒಂದು ಜಾಬ್ ಚಾರ್ಟ್ ಅನ್ನೋದು ಇಲ್ಲ. ನಮ್ಮ ವಿಲೇಜ್ ಅಕೌಂಟೆಂಟ್ಸ್ಗೆ ಯಾವ ರೀತಿಯ ಕೆಲಸಗಳನ್ನು ನಿರ್ವಹಿಸಬೇಕು ಅನ್ನೋದನ್ನು ಈವರೆಗೂ ಸಹ ಮಾತೃ ಇಲಾಖೆಯಲ್ಲಿ ಕೊಟ್ಟಿಲ್ಲ. ಎಲ್ಲ ಮೂವತ್ತೆಂಟು ಇಲಾಖೆಗಳಲ್ಲೂ ಸಹ ಈ ರೀತಿ ಯಾವ ಇಂತಿಂಥದ್ದೇ ನಿರ್ದಿಷ್ಟವಾದ ಕೆಲಸಗಳನ್ನ ಮಾಡಬೇಕು ಅಂತ ಇದೆ. ಆದರೆ ನಮ್ಮ ಕಂದಾಯ ಇಲಾಖೆ ಮೂವತ್ತೆಂಟು ಇಲಾಖೆಗಳ ಕೆಲಸವನ್ನು ಸಹ ಮಾಡ್ತೀವಿ. ಇದರಿಂದಾಗಿ ನಮಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಅದನ್ನು ನಾವು ಇದು ಜಾಬ್ ಚಾರ್ಟನ್ನು ಮತ್ತು ಆ, ತಕ್ಕಂಥ ವೇತನವನ್ನು ಕೊಡಿ ಅಂತ ಈ ಮುಷ್ಕರವನ್ನು ಕೈಗೊಂಡಿದ್ದೀವಿ. ತಾಲೂಕು ಅಂತ ತಾಲೂಕು ಹಂತಗಳೆಲ್ಲ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಕೊಡ್ತೀವಿ.
ರಾಯಚೂರು ನಗರದ ಹೊರವಲಯದ ಆಶಾಪುರ ರಸ್ತೆಯಲ್ಲಿ ಚಲಿಸುತ್ತಿದ್ದ ಆಂಬ್ಯುಲೆನ್ಸ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ನಡು ರಸ್ತೆಯಲ್ಲೇ ಆಂಬ್ಯುಲೆನ್ಸ್ ಹೊತ್ತಿ ಉರಿದಿದೆ. ಮೃತದೇಹವನ್ನ ಸಾಗಿಸುತ್ತಿದ್ದ ಖಾಸಗಿ ಆಸ್ಪತ್ರೆಯ ಆಂಬ್ಯುಲೆನ್ಸ್ನ ಎಂಜಿನ್ ಸಮಸ್ಯೆ ಕಾಣಿಸಿಕೊಂಡು ಬೆಂಕಿ ಹೊತ್ತಿಕೊಂಡಿದೆ. ಆಂಬ್ಯುಲೆನ್ಸ್ನಲ್ಲಿದ್ದ ಮೂವರು ಹಾಗೂ ಚಾಲಕ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ರಾಯಚೂರಿನಿಂದ ಉಡಮಗಲ್ ಗ್ರಾಮಕ್ಕೆ ಹೊರಟಿದ್ದ ಆಂಬ್ಯುಲೆನ್ಸ್ ಏಕಾಏಕಿ ಬೆಂಕಿ ಹೊತ್ತಿಕೊಂಡು ದಟ್ಟ ಹೊಗೆಯೊಂದಿಗೆ ಹೊತ್ತಿ ಉರಿದಿದೆ. ಕೂಡಲೇ ಸ್ಥಳಕ್ಕಾಗಮಿಸಿದ ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾದರೂ ಬಳಿಕ ಕುಟುಂಬಸ್ಥರು ಮೃತದೇಹವನ್ನ ಬೇರೆ ವಾಹನದಲ್ಲಿ ಗ್ರಾಮಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಪಶ್ಚಿಮ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮುಖ್ಯಮಂತ್ರಿ ಆರ್ನೂರ ಅರವತ್ತು ಕೆವಿ ಕರೆಂಟ್ ಮುಟ್ಟಿದ್ರೆ ಸುಟ್ಟು ಹೋಗ್ತಾರೆ. ಗಂಗೆ ಸ್ನಾನ ಮಾಡಿದ ಡಿಸಿಎಂ ಸಿದ್ದರಾಮಯ್ಯಗೆ ಮಗ್ಗುಲ ಮುಳ್ಳು, ಬಿಜೆಪಿ ಶಾಸಕ ಮುನಿರತ್ನ ಹೇಳಿಕೆ. ತನ್ನ ರಾಜಕೀಯ ಭವಿಷ್ಯ ಮುಗಿಯಿತು ಅಂತ ಕೆಲವರು ಭಾವಿಸಿದ್ದಾರೆ. ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ನೀಡುವ ಕೆಲಸ ಮಾಡುತ್ತಿದ್ದಾರೆ. ಸಂಸದನ ಮೇಲೆ ರೇವಣ್ಣ ಪರೋಕ್ಷ ದಾಳಿ. ಕಾಫಿ ಕೊಯ್ಲಿಗೆ ಕಾರ್ಮಿಕರನ್ನ ಸಾಗಿಸುತ್ತಿದ್ದ ವಾಹನ ಪಲ್ಟಿ, ಹದಿನಾಲ್ಕು ಮಂದಿಗೆ ಗಂಭೀರ ಗಾಯ. ಬಾಳುಪೇಟೆ ಸಮೀಪದ ನಿಡನೂರು ಬಳಿ ದುರ್ಘಟನೆ. ಹಾಡ ಹಗಲೇ ಸೋಲಾರ್ ಬೇಲಿಯ ಕಾಂಪೌಂಡ್ ಕೆಡವಿದ ಒಂಟಿ ಕಾಡಾನೆ. ಕಾಫಿ ತೋಟದೊಳಗೆ ಎಂಟ್ರಿ ಕೊಟ್ಟ ಬುದ್ಧಿವಂತ ಸಲಗದ ವಿಡಿಯೋ ಕ್ಯಾಮೆರಾದಲ್ಲಿ ಸೆರೆ. ಅರೆಹಳ್ಳಿ ಹೋಬಳಿಯ ಲಿಂಗಾಪುರ ಗ್ರಾಮದಲ್ಲಿ ಘಟನೆ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ. ಇದು ಜನರ ಧ್ವನಿ, ಸತ್ಯದ ಕಡೆ ನಮ್ಮ ನಡೆ.